ಆಲ್ಮೋಸ್ಟ್ ಎಲ್ಲ ಆ ಥರದವ್ರು ಇದ್ದೀರಿ, ಗೊತ್ತಲ್ವಾ? ಗೊತ್ತಿಲ್ಲ ಅಂದ್ರೆ ಕೈ ಎತ್ತಿಸ್ಲಾ? ಬೇಡ ಅನ್ಸುತ್ತೆ, ಬೇಡ ಬಿಡಿ. ಗೊತ್ತಿಲ್ಲ ಅಂತರ ನಾವಿರಬಾರ್ದು. ನೀನು ಜಯಕರವಾಗಿ ಜೀವಿಸ್ಲಿಕ್ಕೋಸ್ಕರವೇ ಅವ್ರು ಯಾರು ಬಂದಿದ್ದು? ಕ್ರಿಸ್ತನು ನಿನ್ನಲ್ಲಿ ಬಂದಿದ್ದು. ಮಗನಾದ ಯೇಸು ಕ್ರಿಸ್ತನ ಮೂಲಕ ನಾವು ಜಯಕರವಾದ ಜೀವಿತವನ್ನು ಜೀವಿಸ್ಬೋದು. ನೀವು ಆತ್ಕೊಳ್ರಿ, ದೇವರೇ ನಿನ್ನಿಂದ ನಾನು ಜಯಕರವಾಗಿ ಜೀವಿಸಬೇಕು, ನನಗೆ ಸಹಾಯ ಮಾಡು. ನಾನು ನಿನ್ನನ್ನು ನಂಬಿರುವಂಥ ವಿಚಾರ ಎಲ್ರಿಗೂ ಗೊತ್ತಾಗಬೇಕು. ಧೈರ್ಯವಾಗಿ ಹೇಳ್ಕೋಬೇಕು ನಾವು, ಹೌದು ನಾನು ಯೇಸುವನ್ನು ನಂಬಿದ್ದೀನಿ, ಯೇಸುವಿಗಾಗಿ ನಾನು ಬಾಳ್ತೀನಿ ಅಂತ ವೈರಾಗ್ಯವನ್ನು ತೋರಿಸ್ರಿ. ಕೆಲವು ಹೋರಾಟಗಳಿರ್ಬೋದು, ಆದರೆ ನಾನು ಸತ್ಯ ಹೇಳ್ತೀನಿ, ನಿಮ್ಮನ್ನು ಜಯಿಸಲಿಕ್ಕೆ ಲೋಕದಲ್ಲೇ ಸಾಧ್ಯ ಆಗೋದಿಲ್ಲ. ಲೋಕವೇ ಎದುರಾಗಿ ನೀನು ಒಬ್ಬಂಟಿಗಳಾದರೂ ನಿನ್ನನ್ನು ಎದುರಿಸಲಿಕ್ಕೆ ಲೋಕದಲ್ಲೂ ಸಾಧ್ಯವಿಲ್ಲ. ಕಾರಣ ಜಯಿಸುವುದಕ್ಕೋಸ್ಕರವಾಗಿ ಕ್ರಿಸ್ತನು, ಅದರ 57ನೇ ವಚನ ಏನು ಹೇಳ್ತದೆ? ಮತ್ತೊಂದು ಸರಿ ನಾನೇ ಓದ್ತೀನಿ. ಆದರೆ ದೇವರು ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಮೂಲಕ ನಮಗೆ ಜಯವನ್ನು ಕೊಟ್ಟಿದ್ದಾನೆ. ನಮಗೆ ಜಯವನ್ನು ಏನಾಗಿದೆ? ಕೊಟ್ಟಿದ್ದಾರೆ ಆಲ್ರೆಡಿ. ಮತ್ತೆ ಎಲ್ಲರೂ ಹೇಳ, ನಮಗೆ ಜಯ ಕೊಟ್ಟಿದ್ದಾರೆ. ಜಯವನ್ನು ಕೊಟ್ಟಿರೋದ್ರಿಂದ ಜಯದಲ್ಲಿ ನಾವು ಬಾಳ್ಬೇಕೇ ಹೊರತು ನಾವು ಜಯಿಸಬೇಕಾಗಿಲ್ಲ. ಹಲ್ಲೆಲೂಯಾ. ಮತ್ತೆ ಹೇಳ್ತೀನಿ, ನಾವು ಜಯವನ್ನು ಹೊಂದಬೇಕೇ ಹೊರತು, ಸಾರಿ, ಜಯವನ್ನು ಹೊಂದಿದ್ದೇವೆ ಹೊರತು ಈಗ ಹೊಂದಬೇಕಾಗಿಲ್ಲ. ನಾವು ಹೊಂದಿದ್ದೇವೆ ಆಲ್ರೆಡಿ, ನಾವು ಆಲ್ರೆಡಿ ಜಯ ಹೊಂದಿದ್ದೇವೆ. ಆ ಜಯದಲ್ಲಿ ನಾವು ಬಾಳಬೇಕು. ನೀವು ಅನೇಕರು ನೆನೆಸು ನೋಡಿ, ದೇವರ ಬಗ್ಗೆ ಮಾತನಾಡುವಾಗ ನಾನು ಜಯ ಹೊಂದಿದವನು, ನಾನು ಜಯ ಹೊಂದಿದವಳು ಅನ್ನುವಂಥ ಒಂದು ವೈರಾಗ್ಯ ನಿಮ್ಮೊಳಗೆ ಕಾಣಿಸಲ್ಪಡಬೇಕು. ಎರಡನೇದಾಗಿ ತೆಗೆದುಕೊಳ್ಳುವ 2 ಕೊರಿಂಥ 2ನೇ ಅಧ್ಯಾಯದ 14ನೇ ವಚನ. ಇದು ಬಹಳ ಪ್ರಾಮುಖ್ಯವಾದ ವಿಷಯ. 2 ಕೊರಿಂಥ 2 ಅದರ
14.
14ನೇ ವಚನ.
ಕ್ರಿಸ್ತನ ಅನ್ಯೋನ್ಯತೆಯಲ್ಲಿ ನಮ್ಮನ್ನು ಯಾವಾಗಲೂ ಜಯೋತ್ಸವದೊಡನೆ ಮೆರೆಸುತ್ತಾ ಆತನ ವಿಷಯವಾದ ಜ್ಞಾನವೆಂಬ ಸುವಾಸನೆಯನ್ನು ನಮ್ಮ ಮೂಲಕ ಎಲ್ಲಾ ಸ್ಥಳಗಳಲ್ಲಿ ವ್ಯಾಪನಗೊಳಿಸುತ್ತಾ ಬರುವ ದೇವರಿಗೆ ಸ್ತೋತ್ರವು.
ಸ್ತೋತ್ರವು ಸಾಕು. ಇದನ್ನ ಎಲ್ಲರೂ ತೆಗೆದುಕೊಂಡಿದ್ದೀರಾ? ನಿದ್ರೆ ಬರ್ತಿದೆಯಾ? ಎಚ್ಚರವಾಗಿರ್ರಿ. ಕ್ರಿಸ್ತನ ಅನ್ಯೋನ್ಯತೆಯಲ್ಲಿ ನಮ್ಮನ್ನು ಯಾವಾಗಲೂ ಜಯೋತ್ಸವದೊಡನೆ ಮೆರೆಸುತ್ತಾ ಆತನ ವಿಷಯವಾದ ಜ್ಞಾನವೆಂಬ ಸುವಾಸನೆಯನ್ನು ಯಾರ ಮೂಲಕ ಬೀರ್ತಾರಂತೆ? ನಿಮ್ಮ ಮೂಲಕ ಬೀರ್ತಾ ಇದ್ದಾರಾ? ಸುವಾರ್ತೆ ಹೇಳೋದು ನಾನು ಹೇಳ್ತಾ ಇಲ್ಲ ಇಲ್ಲಿ. ಫಸ್ಟು ಸುವಾರ್ತೆ ಹೇಳೋದ್ರ ಬಗ್ಗೆ ಹೇಳ್ತಾ ಇಲ್ಲ ನಾವು. ಜ್ಞಾನವೆಂಬ ಸುವಾಸನೆ ಕ್ರಿಸ್ತನ ಅನ್ಯೋನ್ಯತೆಯಲ್ಲಿ ಇರುವವರಿಗೆ ಉಂಟಾಗುತ್ತದೆ. ಕ್ರಿಸ್ತನ ಅನ್ಯೋನ್ಯತೆ, ತುಂಬ ವಿಚಾರಗಳು ಅನ್ಯೋನ್ಯತೆ ಬಗ್ಗೆ ಮಾತಾಡೋ ತೆಗಿಬೋದು. ಕ್ರಿಸ್ತನ ಅನ್ಯೋನ್ಯತೆ ಅಂದರೆ ಯಾರ ಸಂಗಡ ಅನ್ಯೋನ್ಯತೆ ಇರೋದನ್ನ ದೇವರು ಕೇಳ್ತಾರೆ? ದೇವ ಜನರ ಸಂಗಡ ನಾವು ಅನ್ಯೋನ್ಯವಾಗಿದ್ದರೆ ಕ್ರಿಸ್ತನ ಸಂಗಡ ಅನ್ಯೋನ್ಯವಾಗಿದ್ದೋದು ಏನಾಗುತ್ತೆ? ಕಾಣುತ್ತೆ. ಕ್ರಿಸ್ತನ ಸಂಗಡ ಅನ್ಯೋನ್ಯತೆ ಇರೋದು ನಮಗೆ ಕಾಣುತ್ತಾ? ಕಾಣಲ್ಲ, ಕಣ್ಣು ಕಾಣಲ್ಲ. ಗಮನಿಸ್ರಿ, ದೇವರ ಸಂಗಡ ನಾನು ಅನ್ಯೋನ್ಯವಾಗಿದ್ದೇನೆ, ಕ್ರಿಸ್ತನ ಸಂಗಡ ನಾನು ಅನ್ಯೋನ್ಯವಾಗಿದ್ದೇನೆ ಅಂದರೆ ನಾನು ದೇವ ಜನರ ಸಂಗಡ ಅನ್ಯೋನ್ಯವಾಗಿದ್ದರೆ ಅವರ ಅನ್ಯೋನ್ಯತೆಯಲ್ಲಿದ್ದೇನೆ ಅಂತ ನನಗೆ ಗೊತ್ತಾಗುತ್ತೆ. ಎಲ್ಲರ ಜೊತೆ ಇದ್ದೀರಲ್ವಾ? ಈ ಅನ್ಯೋನ್ಯತೆಯಲ್ಲಿ ಎಷ್ಟು ಜನ ಸಭೆಯಲ್ಲಿ ನಾವಿದ್ದೇವೆ? ಕೆಲವರು ನಾನು ಕೇಳಿದೆ, ನಾವು ಹಳೆ ವಿಶ್ವಾಸಿಗಳು ಅನ್ಯೋನ್ಯತೆಯಲ್ಲಿದ್ದೀರಾ ಅಂತ. ಹ್ಞೂ, ಇವತ್ತು ಎಲ್ರಿಗೂ ಪ್ರೈಸಲ್ಲಿ ಹೇಳಿದ್ವಿ. ಇದು ಅನ್ಯೋನ್ಯತೆನಾ? ಎಲ್ರಿಗೂ ಪ್ರೈಸ್ ಹೇಳೋದು ಅನ್ಯೋನ್ಯತೆನಾ?
ನಾನು ಹೇಳ್ತೀನಿ, ಜಗಳಾಡೋರ ಜೊತೆಲಿ ಹೋಗಿ ಪ್ರೈಸ್ ಎಲ್ಲ ಅಂದ್ರೆ ದೊಡ್ಡ ಕಷ್ಟವ. ಅನ್ಯೋನ್ಯತೆ ಅನ್ನೋದು ಕೆಲವು ಅರ್ಥ ಗೊತ್ತಿರಲ್ಲ ಕೆಲವರಿಗೆ. ಆ ಅನ್ಯೋನ್ಯತೆಯನ್ನು ತೋರಿಸದೆ, ಅನ್ಯೋನ್ಯತೆಯಲ್ಲಿ ಬಾಳದೆ, ಇವತ್ತು ಕರ್ತನ ಭೋಜನ ಅಂದರೆ ಅನ್ಯೋನ್ಯತೆ. ಸತ್ಯವೇದ ಸ್ಪಷ್ಟವಾಗಿ ಧ್ಯಾನ ಮಾಡಿ ನೋಡ್ರಿ, ಕರ್ತನ ಭೋಜನ ಅಂದ್ರೆ ಏನರ್ಥ? ಅನ್ಯೋನ್ಯತೆ. ಒಂದೇ ದೇಹವನ್ನು ಕಿತ್ಕೊಂಡು ನಾವು ತಿಂತಿದ್ದೀವಿ, ನಾವೆಲ್ಲ ಒಂದೇ ಅಂತ. ಇಂಥ ಅನ್ಯೋನ್ಯತೆ ಇರುವಂಥ ನಾವು ಸಭೆಯೊಳಗಿರುವಂಥವರೇ ವೈಮನಸ್ಸುಳ್ಳವರಾಗಿದ್ದಾರೆ. ಯಾವ ವಿಚಾರಕ್ಕೆ? ಯಾರ ಆಸ್ತಿನ ಯಾರು ಕಿತ್ಕೊಂಡಂತೂ ಇಲ್ಲ, ಹಿಡ್ಕೊಂಡು ಹೊಡೆದು ಇಲ್ಲ. ಆದರೂ ಒಂದು ಸಣ್ಣ ಸಣ್ಣ ಮಾತುಗಳ ನಿಮಿತ್ತ ಅನೇಕರು ಅನೇಕ ವಿಧದ ವೈರಾಗ್ಯವನ್ನು ತೋರಿಸ್ತಾರೆ, ಅನ್ಯೋನ್ಯತೆಯನ್ನು ತೋರಿಸೋದಕ್ಕೆ ಆಗದೇ ಇರೋದಾಗುತ್ತೆ. ಮತ್ತೆ ಗಮನಿಸ್ರಿ, ಜಯೋತ್ಸವದೊಡನೆ ದೇವರು ನಮ್ಮನ್ನು ಮೆರೆಸೋದಕ್ಕೋಸ್ಕರ ಕ್ರಿಸ್ತನ ಅನ್ಯೋನ್ಯತೆಯಲ್ಲಿ ನಮ್ಮನ್ನು ಕರೆದಿದ್ದ. ಆ ಅನ್ಯೋನ್ಯತೆ ಈಗ ಓದ್ತೀನಿ, ಮುಂದೆ ಗಮನಿಸ್ರಿ, 14ನೇ ವಚನ. ಯಾವಾಗಲೂ ಜಯೋತ್ಸವದನ್ನು ಮೆರೆಸುತ್ತಾ ಆತನ ವಿಷಯವಾದ ಜ್ಞಾನವೆಂಬ ಸುವಾಸನೆ ನಮ್ಮ ಮೂಲಕ ಎಲ್ಲ ಸ್ಥಳಗಳಲ್ಲಿ ವ್ಯಾಪನಗೊಳಿಸುತ್ತಾ ಬರುವ ದೇವರಿಗೆ. ನಿನ್ನ ಮೂಲಕ ಈ ಅನ್ಯೋನ್ಯತೆ ಎಂಬ ಜ್ಞಾನವೆಂಬ ಸುವಾಸನೆ ಎಲ್ಲ ಕಡೆಗಳಲ್ಲಿಯೂ ಹಬ್ತಾ ಇದೆಯಾ? ತಲೆ ಅಳ್ಳಾಡಿಸ್ಬೇಡಿ, ಯಾರು ಹ್ಞೂ ಅನ್ಬೇಡಿ, ಪರೀಕ್ಷೆ ಮಾಡ್ಕೊಳ್ಳಿ. ನಿನ್ನ ಮೂಲಕ ಎಷ್ಟು ಕಡೆ ಈ ಜ್ಞಾನವೆಂಬ ಸುವಾಸನೆ ಅನ್ಯೋನ್ಯತೆ ಈ ಮೂಲಕವಾಗಿ ಹರಡ್ತಾ ಇದೆ. ಒಂದು 4 ಜನ ನೋಡಿದ್ರೆ, ಒಂದು 5 ಜನ ನೋಡಿದ್ರೆ, ಒಂದು ಇಬ್ಬರನ್ನ ನೋಡಿದ್ರೆ ಎಷ್ಟು ಅನ್ಯೋನ್ಯವಾಗಿದೆ ಅಂತ ಕೆಲವರು ಅನ್ನಿಸ್ಕೋತಾರೆ. ಆದರೆ ನಮ್ಮ ಆಸೆ, ಬರೀ ಸತ್ಯವೇದ ಆಸೆ, ಇಡೀ ಸಭೆ ಆ ಅನ್ಯೋನ್ಯತೆಯಲ್ಲಿ ನಾವು ಕಾಣಿಸ್ಕೊಂಡ್ರೆ, ಒಂದು ವೇಳೆ ಯಾರಾದರೂ ಒಂದು ಮನೆಯಲ್ಲಿ ಒಂದು ಫಂಕ್ಷನ್ ಆಗ್ತಾರೆ, ಬೇಡ ಒಂದು ಪ್ರೇಯರ್ ಕರೀತಾರೆ. ಕಳೆದ ವಾರದಲ್ಲಿ ನಮ್ಮ ಮಹೇಶ್ ಬ್ರದರ್ ಅವ್ರ ಮೇಲೆ ಫಾಸ್ಟಿಂಗ್ ಪ್ರೇಯರ್ ಇಟ್ಟಿದ್ರು. ಮನೆ ಚಿಕ್ಕದು, ಮನೆ ಇಕ್ಕಟ್ಟು, ಅದರ ಬಗ್ಗೆ ಅವ್ರು ಚಿಂತೆ ಮಾಡಲಿಲ್ಲ. ಅನೇಕರನ್ನ ಅವ್ರು ಕರೆದ್ರು ಫಾಸ್ಟಿಂಗ್ ಪ್ರೇಯರ್ಗೆ. ನಾನೇ ಒಂದು ಚಿಕ್ಕ ಜಾಗದಲ್ಲಿ ಸೇರ್ಕೊಂಡಿದ್ದೆ ಒಳಕ್ಕೆ ಪ್ರಸಂಗ ಮಾಡೋಕ್ಕೆ. ಬೆಡ್ರೂಮಲ್ಲಿ ಕೆಲವರು, ಕಿಚನಲ್ಲಿ ಕೆಲವರು, ಹಾಲಲ್ಲಿ ಕೆಲವರು, ವರಂಡದಲ್ಲಿ ಕೆಲವರು, ತುಂಬ ಜನ ಕರೆದ್ಬಿಟ್ಟಿದ್ರು. ನೀವು ಹೇಳ್ಬೋದು ಈಗ ನಮ್ಮನ್ನು ಕರಣಿಲ್ವಲ್ಲ, ಅದ್ಯಾವ ಅನ್ಯೋನ್ಯತೆ ಆಗಾರ ಅಂತ. ಆಲೋಚನೆ ಮಾಡ್ರಿ, ನೀವು ಯಾವ ರೀತಿಯಾದ ಐಕ್ಯತೆ ಉಳ್ಳವರಾಗಿದ್ದೀರಿ, ಅನ್ಯೋನ್ಯತೆ ಉಳ್ಳವರಾಗಿದ್ದೀರಿ. ಸಂದೇಹದಲ್ಲಿ ಕೆಲವರನ್ನು ನೋಡಬೇಡ್ರಿ, ನೀನು ಸೈತಾನನಿಗೆ ಅವಕಾಶ ಕೊಡ್ತೀನಿ, ಜಯಕರವಾಗಿ ಜೀವಿಸಕ್ಕಾಗಲ್ಲ. ಮರಿಯಳು ಬಂದು ಯೇಸು ಸ್ವಾಮಿ ಕಾಲನ್ನ ಮುದ್ದಿಟ್ರು, ಹೌದಾ? ಮುದ್ದಿಟ್ರು ಅಂತ ಹೇಳ್ತಾ ನಮ್ಮ ಭಾಷೆಯಲ್ಲಿ ಮುತ್ತು ಕೊಟ್ಟರು. ಮರಿಯಳು ವ್ಯಭಿಚಾರಿತ ಬೈಬಲ್ ಹೇಳುತ್ತೆ, ಹೌದಾ? ಯೇಸು ಸ್ವಾಮಿಯ ಕಾಲುಗಳಿಗೆ ಒಬ್ಬ ವ್ಯಭಿಚಾರಿ ಮುತ್ತು ಕೊಟ್ಲು ಅಂದರೆ ನೋಡಿದವ್ರು ಏನಂತ ಯೋಚನೆ ಮಾಡ್ತಾರೆ?
ಬಟ್ ಯೇಸು ಏನು ಯೋಚನೆ ಮಾಡ್ತಾರೆ? ಈಗ ನೀನು ಯೋಚನೆ ಮಾಡಿ, ನೀನೇನು ಯೋಚನೆ ಮಾಡ್ತೀಯ ಅಂತ ವ್ಯಭಿಚಾರಿ ಅಲ್ಲ, ಯಾವುದೋ ಒಂದು ಸಣ್ಣ ಕಾರ್ಯ ತಪ್ಪಿರ್ಬೋದೇನೋ, ಅಂಥವ್ರ ನೀನು ಯಾವ ರೀತಿ ನೋಡ್ತಿದ್ದೀಯಾ? ಆಗಿರುವಾಗ ನೀನು ಜಯಕರವಾಗಿ ಜೀವಿಸ್ಲಿಕ್ಕಾಗುತ್ತಾ? ನಾನೊಬ್ಬ ಸೇವಕನಾಗಿ ನಾನು ಅದನ್ನು ಕಲ್ತ್ಕೊಂಡಿದ್ದೀನಿ ದೇವರ ಬಳಿಯಲ್ಲಿ. ನಾನು ದ್ವೇಷ ಮಾಡಿದ್ರೆ ತುಂಬ ಜನರ ದ್ವೇಷ ಮಾಡ್ಬೋದು ನಾನು ನಮ್ಮ ಸಭೆಯಲ್ಲಿ. ನಾನು ಸೇವಕನಾಗಿ ಹೇಳ್ತೀನಿ, ದೇವರದನ್ನು ನಾನು ಕಲಿಸಲಿಲ್ಲ, ದ್ವೇಷ ಮಾಡೋದನ್ನ ಕಲಿಸಲಿಲ್ಲ, ತುಂಬ ಪ್ರೀತಿ ತೋರಿಸೋದನ್ನ ಕಲಿಸಿದ್ದಾರೆ, ಕ್ಷಮಿಸೋದನ್ನು ಕಲಿಸಿದ್ದಾರೆ, ತಗ್ಗಿಸ್ಕೊಳ್ಳೋದನ್ನ ಕಲಿಸಿದ್ದಾರೆ, ಬಿಟ್ಟುಕೊಡೋದನ್ನ ಕಲಿಸಿದ್ದಾರೆ, ಅವರ ಮೇಲೆತ್ತೋದನ್ನು ಕಲಿಸಿದ್ದಾರೆ. ಕಾರಣ ಏನು ಗೊತ್ತಾ? ನನ್ನ ಮೂಲಕ ಸುವಾಸನೆ ಹರಡಬೇಕು. ಹಲ್ಲೆಲೂಯಾ. ಕೆಲವರು ಹೇಳ್ತಿದ್ರು, ಕೆಲವು ಸಭೆಗಳಲ್ಲಿ ನಾನು ರೀಸೆಂಟಾಗಿ ಒಂದು ಪಾಸ್ಟರ್ಸ್ ಫೆಲೋಶಿಪ್ಪಲ್ಲಿ ಕೂತ್ಕೊಂಡು ಮಾತಾಡ್ತಿದ್ದೆ. ಅವರು ಪ್ರಾರಂಭದ ವಿಶ್ವಾಸಿಗಳು, ನಿಮ್ಮ ಸಭೆಯಲ್ಲಿ ಎಷ್ಟು ಜನ ಇದ್ದಾರೆ ಅಂದರೆ ಒಬ್ಬರು ಕೈ ಎತ್ತಿ, ನಾ ಕೈ ಎತ್ತಿ, ನನ್ನ ಜೊತೆಗೆ ಇನ್ನೂ ಅವರೇ ಅಂತ. ಅಲ್ಲಿ 50 ಜನ ಮೇಲೆ ಪಾಸ್ಟ್ ಇದ್ರು. ಪ್ರಾರಂಭದ ವಿಶ್ವಾಸಿಗಳು ಇವತ್ತಿಗೂ ಯಾವ ಸಭೆಯಲ್ಲಿ ಉಳಿತಾರೆ? ಉಳಿಯಲ್ಲ. ಆದರೆ ನಾನು ದೇವ್ರ ಮುಂದೆ ಹೇಳ್ತೀನಿ, ನನ್ನ ಮೂಲಕವಾಗಿ ಉಳಿದಿದ್ದಾರೆ. ನಾನು ಯಾಕೆ ನನ್ನ ಮೂಲಕ ಅಂತ ಹೇಳ್ತೀನಿ ಗೊತ್ತಾ? ವಾಕ್ಯ ಹೇಳ್ತಿದೆ, ನನ್ನ ಮೂಲಕವಾಗಿ ಆ ಸುವಾಸನೆ ಹಬ್ಬಬೇಕಂತೆ. ಕೆಲವು ಸಾರಿ ಮಿಸ್ಟೇಕ್ಗಳಾಗಿದೆ, ಅವರಿವರು ಬೈದಿದ್ದಾರೆ, ಬಟ್ ನಾನು ಕೂಡ ಬೈದಿದ್ದೀನಿ. ಬೈಯೋಕೆ ಮುಂಚೆ ಯಥೇಚ್ಛವಾದ ಪ್ರೀತಿ ತೋರಿಸ್ತೀನಿ ನನ್ನ ಸಭೆ ಜನರಿಗೆ. ಸುಜಾತನ ಬೈದಿದ್ದೇನಮ್ಮ ನಾನು? ಸಿಕ್ಕಾಪಟ್ಟೆ ಅಂತ ಹೇಳ್ಬೋದು ನೀವು. ಚೆನ್ನಾಗಿ ಬೈದಾಕ್ಬಿಟ್ಟಿದ್ದೀನಿ, ಎಷ್ಟೋ ಸಾರಿ ಬೈದಿದ್ದೀನಿ. ಪುಷ್ಪವರ್ಣ ಬೈದಿದ್ದೀನಿ. ಮಧು ಬೈದಿದ್ದೀನ ಮಧು ನಿಮ್ಮನ್ನ? ಅಷ್ಟಿಷ್ಟು ಬೈದಿಲ್ಲ ಮಧುನ. ಆದರೆ ಒಂದು ಸಾರಿಯೂ ಮುಖನೂ ಸಪ್ಪಗೆ ಮಾಡ್ಕೊಳ್ದಿರೋರು ಒಬ್ಬಳೇ ನಮ್ಮ ಮಧು. ಅವರೆಲ್ಲ ಬೇಜಾರು ಮಾಡ್ಕೊಂಡು ಕಣ್ಣೀರು ಹಾಕ್ಬಿಡ್ತಾರೆ, ಒಬ್ಬರು ತಿರುಗಿಸಿ ಮಾತಾಡ್ತಿರ್ಲಿಲ್ಲ. ನಗು ನಗ್ತಾ ಈಗಲೂ ಏನಾದ್ರು ಬೈದ್ಬಿಡಿ ಪಾಸ್ಟರ್ ಅಂತೇಳಿ ಹೊರತು ತಪ್ಪು ಮಾಡಿದಾಗಲೂ ಏನೋ ಮಿಸ್ಟೇಕ್ಗಳಾದಾಗಲೂ ಭಾಳ ಎದುರು ನೋಡ್ತಾಳೆ. ಇದಕ್ಕಾಗಿ ದೇವರು ನಾನು ಸ್ತೋತ್ರ ಮಾಡ್ತೀನಿ. ಹಲ್ಲೆಲೂಯಾ. ಇವತ್ತು ಮೊದಲನೇ ಬ್ಯಾಚ್ ಉಳ್ಳಂಥ 4 ಜನರು 5 ಜನರು ಇಲ್ಲಿದ್ದಾರೆ. ಸೌಮ್ಯನ ಇಲ್ಲಿದ್ದಾಳಲ್ವಾ? ಹಾಂ, 5 ಜನರು ಇಲ್ಲಿದ್ದಾರೆ. ಸುಜಾತ, ಮಣಿ, ಮಧು, ಪುಷ್ಪ ಆ್ಯಂಡ್ ಸೌಮ್ಯ, 5 ಜನರು ಇಲ್ಲಿದ್ದಾರೆ. ಕರ್ತನಿಗೆ ಸ್ತೋತ್ರ. ನಾನು ಪ್ರಾರಂಭದ ವಿಶ್ವಾಸಗಳು ಯಾಕಿದ್ದಾರೆ ಅಂತ ನಾನು ಮಾತಾಡ್ತಿರೋದು, ಆ ಪ್ರೀತಿ, ಆ ಐಕ್ಯತೆ, ಆ ಸುವಾಸನೆಯನ್ನು ನನ್ನ ಮೂಲಕವಾಗಿ ಬೀರೋದಾದರೆ ಇವತ್ತು ನಿಮ್ಮನ್ನು ಯೋಚನೆ ಮಾಡಿ, ಎಷ್ಟು ಜನ ಆತ್ಮೀಯರು, ಪ್ರಾರಂಭದ ಆತ್ಮೀಯರು ನಿಮ್ಮ ಜೊತೆ ಅದೇ ರೀತಿ ನಿಮ್ಮ ಆತ್ಮಿಕತೆಯನ್ನು ನಿಮ್ಮ ಜೊತೆ ಉಳಿಸ್ಕೊಂಡಿದ್ದಾರೆ. ಅವ್ರು ತಪ್ಪು ಅನ್ಬೇಡಿ, ಫಸ್ಟ್ ಯೋಚನೆ ಮಾಡಿ, ನನ್ನ ಮೂಲಕ ಸುವಾಸನೆ ಏನಾಗ್ತಿಲ್ಲ, ಹರಡ್ತಾ ಇಲ್ಲ, ಹರಡ್ತಾ ಇಲ್ಲ. ಕಡೆಯದಾಗಿ ಮತ್ತೆ ಅದೇ ವಚನ ಓದ್ಬೇಡ, ಇನ್ನೊಂದ್ಸರಿ ಮೈಕಲ್ ನಾನೇ ಓದ್ತೀನಿ, ಗಮನಿಸ್ರಿ. ಕ್ರಿಸ್ತನ ಅನ್ಯೋನ್ಯತೆಯಲ್ಲಿ ನಮ್ಮನ್ನು ಯಾವಾಗಲೂ ಜಯೋತ್ಸವದೊಡನೆ ಮೆರೆಸುತ್ತಾ ಆತನ ವಿಷಯವಾದ ಜ್ಞಾನವೆಂಬ ಸುವಾಸನೆಯನ್ನು ನಮ್ಮ ಮೂಲಕ ಎಲ್ಲಾ ಸ್ಥಳಗಳಲ್ಲಿ ವ್ಯಾಪನಗೊಳಿಸುತ್ತಾ ಬರುವ ದೇವರಿಗೆ ಸ್ತೋತ್ರವು. ಇನ್ಮೇಲೆ ಪಕ್ಕದಲ್ಲಿ ನೋಡಿ ಹೇಳಿ, ನಿಮ್ಮ ಮೂಲಕ ಹರಡಿಸ್ತೀರಾ? ಇನ್ಮೇಲಾದರೂ ಪಕ್ಕದಲ್ಲಿ ನೋಡಿ ಕೇಳಿ, ಇನ್ನು ಮೇಲೆ ಹರಡಿಸ್ತೀರಾ? ಪ್ರೀತಿಯಿಂದ ಹರಡಿಸ್ರಿ, ದಯಮಾಡಿ ಪ್ರೀತಿಯಿಂದ ಹರಡಿಸ್ರಿ.
ಕೆಲವರು ತಮ್ಮ ಮನೆಗಳಲ್ಲಿ ಪಾಟ್ಗಳಲ್ಲಿ ಒಂದು ಅಂಬು ಥರ ಹಾಕಿರ್ತಾರೆ, ಅನೇಕ ಕಡೆ ಹಬ್ಕೊಂಡು ಹೋಗ್ಲಿ ಅಂತ. ಒಂದು ವೇಳೆ ಮಾಮೂಲಿ ಅಂಬು ಹಬ್ಕ ಬಂದ್ಬಿಟ್ರೆ ಏನು ಮಾಡ್ರಿ? ಆ ಅಂಬ ಆಗ್ಬೇಡಿ ನೀವು, ಕಟ್ ಮಾಡಿ ಬೀಸಾಕ್ತಾರೆ. ಈ ಪ್ರೀತಿ ಹಬ್ಲಿ, ಆ ಸಹೋದರಿ ಸಂಗಡ, ಆ ಬ್ರದರ್ ಸಂಗಡ ನಾನು ಯಾವಾಗಲೂ ಸ್ವಲ್ಪ ಫ್ರೆಂಡ್ಶಿಪ್ ಮಾಡ್ಕೋಬೇಕು, ಸ್ವಲ್ಪ ಹೊತ್ತು ಮಾತಾಡಬೇಕು ಅನ್ನುವ ಹಾಗೆ ನಿಮ್ಮ ಕಾರ್ಯಗಳಿರಲಿ, ಆ ಕಾರ್ಯಗಳಿರಲಿ. ಎಚ್ಚರವಾಗಿದ್ದೀರಾ? ನಾನು ಯಾವುದ್ರ ಬಗ್ಗೆ ಮಾತಾಡ್ತಿದ್ದೀನಿ? ನಾನು ಜಯಕರವಾಗಿ ಜೀವಿಸಬೇಕು. ಹಾಲೆಲೂಯ. ಮೂರನೇದಾಗಿ ಯೆಶಾಯನ ಬರೆದ ಪ್ರವಾದನ ಗ್ರಂಥ 59ನೇ ಅಧ್ಯಾಯ. ಯೆಶಾಯ ಪ್ರವಾದನ ಗ್ರಂಥ 59ನೇ ಅಧ್ಯಾಯ ಅದರ 19ನೇ ವಚನ ಓದೋಣ. 19ನೇ ವಚನ.
ಹೀಗಿರಲು ಪಡುವಣದವರು ಯೆಹೋವನ ನಾಮಕ್ಕೆ ಹೆದರುವರು, ಮೂಡಣದವರು ಆತನ ಮಹಿಮೆಗೆ ಅಂಜುವರು. ಬಿರುಗಾಳಿಯಿಂದ ಹೊಡೆಯಲ್ಪಟ್ಟು ಇಕ್ಕಟ್ಟಿನಲ್ಲಿ ಹರಿಯುವ ತೊರೆಯ ಹಾಗೆ ಆತನು ರಭಸದಿಂದ ಬರುವನಷ್ಟೇ.
ಸಾಕು. ಹೀಗಿರಲು ಪಡುವಣವರು ಯೆಹೋವನ ನಾಮಕ್ಕೆ ಹೆದರುವರು, ಮೂಡಣವರು ಆತನ ಮಹಿಮೆಗೆ ಅಂಜುವರು. ಬಿರುಗಾಳಿಯಿಂದ ಹೊಡೆಯಲ್ಪಟ್ಟು ಇಕ್ಕಟ್ಟಿನ ಹರಿಯುವ ತೊರೆಯ ಹಾಗೆ ಆತನು ರಭಸದಿಂದ ಬರುವನಷ್ಟೇ. ಹಾಗಿದ್ರೆ ಜನ ಯಾವುದಕ್ಕೆ ಹೆದರ್ತಾರೆ ಅನ್ನುವುದರ ಬಗ್ಗೆ ಇಲ್ಲಿ ಮಾತನಾಡ್ತಿದೆ. ಇನ್ನೊಂದು ಭಾಷಾಂತರದಲ್ಲಿ ಆತ್ಮನ ಬಲ. ಇಲ್ಲಿ ಯಾವುದಾದ್ರು ಮೂರು ಕಾರ್ಯ ಇರ್ತದೆ. ಪಡುವಣದವರು ಯೆಹೋವನ ನಾಮಕ್ಕೆ, ಮೂಡಣವರು ಆತನ ಮಹಿಮೆಗೆ, ಬಿರುಗಾಳಿಯಿಂದ ಒಡೆಯಲ್ಪಟ್ಟು ಇಕ್ಕಟ್ಟಿನ ಹರಿಯುವ ತೊರೆಯಂತೆ. ಮೂರು ಕಾರ್ಯಗಳು. ಇದು ಮೂರನ್ನು ಯಾವುದಕ್ಕೆ ಹೋಲಿಸಿದೆ ಸತ್ಯವೇದ ಗೊತ್ತಾ? ಪರಿಶುದ್ಧ ಆತ್ಮನಿಗೆ. ಹೌದಾ? ಮೂಡಣ ಗಾಳಿಗೆ ಯಾರನ್ನ ಹೋಲಿಸಿದ್ದಾರೆ? ದೇವರಾತ್ಮನ, ಪರಿಶುದ್ಧಾತ್ಮನ ಹೋಲಿಸಿದ್ದಾರೆ. ಮಹಿಮೆ ಯಾರ ಬಗ್ಗೆ ಹೋಲಿಸಿದ್ದಾರೆ? ಪರಿಶುದ್ಧಾತ್ಮನಿಗೆ ಹೋಲಿಸಿದ್ದಾರೆ. ಮೂರನೇದಾಗಿ ತೊರೆಯ ಹಾಗೆ, ತೊರೆ ಅಂದರೆ ನದಿಯಂತೆ. ಯಾರು ಹೋಲಿಸಿದ್ದಾರೆ? ಪರಿಶುದ್ಧಾತ್ಮನಿಗೆ ಹೋಲಿಸಿದ್ದಾರೆ. ಹಾಗಿದ್ರೆ ಇವತ್ತು ನಾವು ಹೇಗೆ ಜಯವನ್ನು ಹೊಂದಬಹುದು ಅನ್ನೋಗಿದ್ರೆ, ಜನ ಅಥವಾ ಶತ್ರು ದುಷ್ಟನ ಕಾರ್ಯಗಳು ಎದುರುವಂಥ ಒಂದೇ ಒಂದು ಕಾರ್ಯ ಅಂದರೆ ನನ್ನೊಳಗಿರುವಂಥ ಆತ್ಮನ ಬಲಕ್ಕೆ. ಆತ್ಮನ ಬಲಕ್ಕೆ. ನಮ್ಮ ರುಕ್ಮಿಣಿ ಸತಿ ಯಾವಾಗಲೂ ಕೇಳ್ತಾರೆ, ನನ್ನ ಅಭಿಷೇಕ ಇನ್ನೂ ಹೆಚ್ಚೋದು ಹೇಗೆ, ಅಭಿಷೇಕವನ್ನು ಹೊಂದ್ಕೊಳ್ಳೋದು ಹೇಗೆ, ಅದನ್ನು ಇನ್ಕ್ರೀಸ್ ಮಾಡ್ಕೊಳ್ಳೋದು ಹೇಗೆ, ಯಾವಾಗಲೂ ತವಕಿಸ್ತಿರ್ತಾರೆ. ನೀವು ಆತ್ಮನ ಬಲದಲ್ಲಿ ಹೆಚ್ಚಾದರೆ ಮಾತ್ರ ನೀವು ಜಯಕರವಾದ ಜೀವಿತದಲ್ಲಿಯೇ ಮುಂದುವರಲಿಕ್ಕೆ ಸಾಧ್ಯ. ಇವತ್ತು ತುಂಬ ಜನ ಪ್ರಾರಂಭದಲ್ಲಿದ್ದಂಥ ಅಭಿಷೇಕ ಕಡೆ ಹೋಗ್ತಾ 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 ಇರೋದಿಲ್ಲ. ನನ್ನ ಸೇವೆ ಅನುಭವದಲ್ಲಿ ನಾನು ಹೇಳ್ತೀನಿ, ಪ್ರಾರಂಭದಲ್ಲಿ ಯೇಸು ಸ್ವಾಮಿ ಹೇಗೆ ಆತ್ಕೊಂಡು, ಹೇಗೆ ಅಭಿಷೇಕವನ್ನು ಹೊಂದ್ಕೊಂಡು, ದಿನೇ ದಿನೇ ಹೋಗ್ತಾ ಹೋಗ್ತಾ ವರ್ಷಗಳು ಕಳೀತಾ ನನ್ನಲ್ಲಿ ಜಾಸ್ತಿನೇ ಆಗ್ತಿದೆ ಹೊರತು ದೇವರು ಕಡಿಮೆ ಆಗಲಿಕ್ಕೆ ನನ್ನ ಬಿಟ್ಟುಕೊಡ್ಲಿಲ್ಲ. ಆಮೇಲೆ ನಾನು ಅದನ್ನು ಗ್ರಹಿಸ್ತಿದ್ದೀನಿ. ಎಷ್ಟೋ ವಿಷಯಗಳು ದೇವರು ನನ್ನನ್ನು ತುಂಬಿಸ್ತಾನೆ ಇದ್ದಾರೆ. ದೇವರನ್ನ ಇವತ್ತು ರಾತ್ರಿ ಮಧ್ಯರಾತ್ರಿ 1 ಗಂಟೆ ಸಮಯದಲ್ಲಿ ನನ್ನ ಪ್ರಸಂಗವನ್ನು ಪ್ರಿಪೇರ್ ಮಾಡ್ತಿರುವಾಗ ದೇವರ ಮುಂದೆ ಕಣ್ಣೀರಾಗ್ತಿದೆ. ದೇವರೇ, ನನ್ನ ಮೇಲೆ ಯಾಕೆ ಇಷ್ಟೊಂದು ಪ್ರೀತಿ, ಎಷ್ಟೊಂದು ಪ್ರೀತಿಸ್ತಿದೆಯಾ ನನ್ನನ್ನು?
ನೆನೆಸರಿ ಎಷ್ಟು ಅಥವಾ ದೇವರ ಮುಂದೆ ಕಣ್ಣೀರು ಹಾಕಿದ್ರು ಅದು ಸಾಲೋದಿಲ್ಲ. ಅಷ್ಟೊಂದು ಪ್ರೀತಿ ಉಳ್ಳವ ದೇವರು ನಮ್ಮ ದೇವರು. ಮೊನ್ನೆ ಕಳೆದ ದಿನಗಳ ಕೆಲವು ಸಹೋದರಿಗೆ ನಾನು ಫೋನ್ ಮಾಡಿ ಹೊಸಬರು ಮಾತನಾಡ್ತಿದ್ದೆ. ಕೇಳುವಂಥ ಮಾತುಗಳನ್ನ ಕೇಳ್ತಾ ಕೇಳ್ತಾ ಅದನ್ನು ಗ್ರಹಿಸಿಕೊಳ್ಳುವಂತಾಗ್ತಿದೆ, ಅದರ ನಂಬಿಕೆ ಬರ್ತಿದೆ ಅಂತ ಹೇಳಿದ್ರು. ಕಾರಣ ನಂಬದೆ ನಾನು, ನನ್ನೊಳಗಿರುವಂಥ ಆತ್ಮನ ಬಲ ಆ ಕಾರ್ಯ ಮಾಡ್ತಿದೆ. ಕೆಲವರು ಹೇಳ್ತಾರೆ, ಎಷ್ಟು ಹೇಳಿದ್ರು ನಂಬಲ್ಲ ಪಾಸ್ಟ್ರೆ, ಎಷ್ಟು ಹೇಳಿದ್ರು ನನ್ನ ಮಾತನ್ನೇ ಕೇಳಲ್ಲ ಪಾಸ್ಟ್ರೆ, ನೀವು ಪ್ರೇಯರ್ ಮಾಡಿ, ನನ್ನಲ್ಲಿ ಆತ್ಮನ ಬಲ ಹೆಚ್ಚಾಗಲಿ ಸ್ವಾಮಿ ಅಂತ. ಇದು ಎಷ್ಟು ಕಡೆಗಳಲ್ಲಿ ಹೇಳ್ತಾರೆ ನೋಡಿ, ಮೂಡಣದಿಂದ ಪಡುವಣದಿಂದ ಎಲ್ಲ ಕಾಡುಗಳಲ್ಲೂ ಆತನ ಕಾರ್ಯ ಗೋಚರವಾಗಬೇಕು, ಜನ ಎದುರಬೇಕು ಅಂದರೆ ನನ್ನೊಳಗೆ ಆತ್ಮನ ಬಲ ಹೆಚ್ಚಾಗಬೇಕು. ಪರಿಶುದ್ಧಾತ್ಮನ ಬಲಕ್ಕಾಗಿ ಕಾದಿರ್ರಿ, ಪರಿಶುದ್ಧಾತ್ಮನ ಬಲನ ಹೆಚ್ಚಿಸ್ಕೊಳ್ರಿ. ನನ್ನ ಆಸೆ, ಪರಿಶುದ್ಧಾತ್ಮನ ಒಬ್ಬೊಬ್ಬರಿಂದ ತುಂಬಿಸಲ್ಪಟ್ಟು ನೀವು ಒಬ್ಬೊಬ್ಬರು ನಡೆಯುವಾಗ ಅಂಥ ಅತಿಶಯಗಳು ನಿಮ್ಮ ಮಧ್ಯದಲ್ಲಿ ನಡಿಬೇಕು. ಅಂಥ ಅದ್ಭುತ ಅತಿಶಯಗಳನ್ನು ನಡೆಸಲಿಕ್ಕೆ ನಮ್ಮ ದೇವರ ಶಕ್ತನು. ನಿಮ್ಮ ಕುಟುಂಬ ಇನ್ನೂ ಪಾಪದಲ್ಲಿ, ವಿಗ್ರಹಾರಾಧನೆಯಲ್ಲಿ, ಮೋಸಕರವಾಗಿ ಜೀವಿತದಲ್ಲಿ ಜೀವಿಸಬಾರದು. ಕಾರಣ ನೀನು ಇನ್ನೂ ಕೂಡ ಪರಿಶುದ್ಧಾತ್ಮನ ಬಲದಲ್ಲಿ ಜೀವಿಸ್ತಾ ಇಲ್ಲ ಅಂತ ಅರ್ಥ. ಮತ್ತೆ ಹೇಳ್ತೀನಿ, ಪರಿಶುದ್ಧಾತ್ಮನ ಬಲದಲ್ಲಿ ಯಾರು ಜೀವಿಸ್ತಾರೋ ಅವರು ಜಯಕರವಾಗಿ ಜೀವಿಸ್ತಾರೆ. ಆಮೇಲೆ ಒಂದು ವಚನ ಹೇಳ್ತೀನಿ, ಹೇಳಿ ನೋಡು ಎಲ್ಲಿದೆ ಅಂತ. ವಚನ ಹೇಳಿದ್ರೆ ಹಂಗೆ ಹೇಳಲ್ಲ, ಹಂಗೆ ಹೇಳಿದ್ರೆ ಹಿಂಗೆ ಹೇಳಲ್ಲ, ನೋಡೋಣ. 1 ಕೊರಿಂಥ ರೋಮ 8:14ನೇ ವಚನ ಏನು ಹೇಳ್ತದೆ? ಸ್ಪಷ್ಟ ಹೇಳಿ. ರೋಮ 8:14 ಹೇಳಮ್ಮ ಅದನ್ನೇ.
ಯಾರಾರು ದೇವರ ಆತ್ಮನಿಂದ
ನಡೆಸಲ್ಪಡ್ತಾರೋ ಅವರು ದೇವರ ಮಕ್ಕಳು. ಅವ ಆತನಿಂದ ನಡೆಸಲ್ಪಡಬೇಕು, ಆತನ ಬಲವನ್ನು ಹೊಂದಿದವರಾಗಿರಬೇಕು ನಾವು. ಎಲ್ಲರೂ ಗಮನ ಕೇಳಿಸ್ಕೊಳ್ಳಿ. ವಚನ ಹೇಳಿದ ಮೇಲೆ ಈ ಥರ ಯಾಕೆ ಮಧ್ಯ ಮಧ್ಯದಿಂದ ವಚನ ಹೇಳ್ತಾರೆ, ನಿಮ್ಮ ಮೈಂಡ್ಗೆ ಅದು ಬರೆಯಲ್ಪಡಲಿ ಅಂತ. ಇದೇ ರೀತಿಯಲ್ಲಿ ನಾನು ಅನೇಕ ವಚನಗಳ ಬಾಯ್ ಮಾಡಿ ಅನೇಕ ಪ್ರಸಂಗಗಳನ್ನ ಕೇಳುವಾಗ ಗಮನ ಇಟ್ಟು ಕೇಳಿಸ್ಕೊಡ್ರಿ. ಈ ರೀತಿ ಆತ್ಮನ ಬಲದಲ್ಲಿ ನಾವು ಜಯಕರವಾಗಿ ನಾವು ಜೀವಿಸಬಹುದಾಗಿದೆ. 1 ಯೋಹಾನ ಬರೆದ ಪತ್ರಿಕೆ 2ನೇ ಅಧ್ಯಾಯ, ಯೋಹಾನ ಬರೆದ ಮೊದಲನೇ ಪತ್ರಿಕೆ 2ನೇ ಅಧ್ಯಾಯ ಅದರ 14ನೇ ವಚನವನ್ನು ಓದೋಣ. 2:14.
ಆದಿಯಿಂದಿರುವಾತನನ್ನು ನೀವು ಬಲ್ಲವರಾಗಿರುವುದರಿಂದ ನಿಮಗೆ ಬರೆದಿದ್ದೇನೆ. ಯೌವನಸ್ಥರೇ, ನೀವು ಶಕ್ತರಾಗಿರುವುದರಿಂದಲೂ ದೇವರ ವಾಕ್ಯವು ನಿಮ್ಮಲ್ಲಿ ನೆಲೆಗೊಂಡಿರುವುದರಿಂದಲೂ ನೀವು ಕೆಡುಕನನ್ನು ಜಯಿಸಿರುವುದರಿಂದಲೂ ನಿಮಗೆ ಬರೆದಿದ್ದೇನೆ.
ಇದನ್ನ ಉಲ್ಟಾ ಓದೋಣ. ಎಲ್ಲರ ಜೊತೆ ಇದ್ದೀರಲ್ವಾ? ಕೆಳಗಡೆಯಿಂದ ಓದೋಣ.
ಕೆಡುಕನನ್ನು
ನೀವು ಕೆಡುಕನನ್ನು ಜಯಿಸಿರುವುದರಿಂದ. ಹೆಂಗ್ ಜಯಿಸಿರಂತೆ? ಅದರ ಮೇಲೆ ಲೈನ್ ಓದಿ. ದೇವರ ವಾಕ್ಯ ನಿಮ್ಮಲ್ಲಿ.
ನೆಲೆಗೊಂಡಿರುವುದರಿಂದಲೂ.
ಈಗ ಸೈತಾನನ್ನ ನೀವು ಜಯಿಸಿದ್ದೀರಾ? ಜಯಿಸ್ತಾ ಇದ್ದೀರಾ? ಪ್ರತಿದಿನ ಜಯಿಸ್ತಾ ಇದ್ದೀರಾ? ಜಯಿಸ್ತಿರೋರ್ಗಾಗಿ ಸ್ತೋತ್ರ. ತುಂಬಾ ವೇಳೆ ನಾವು ಸೈತಾನನ್ನ ಯಾಕೆ ಜಯಿಸಕ್ಕಾಗ್ತಿಲ್ಲ ಅಂತ ನೀವ್ ಹೇಳಿ. ದೇವರ ವಾಕ್ಯ ನಮ್ಮಲ್ಲಿ ನೆಲೆಗೊಂಡಿಲ್ಲ. ದೇವರ ವಾಕ್ಯ ನಮ್ಮಲ್ಲಿ ನೆಲೆಗೊಳ್ಳದೆ ಸೈತಾನನನ್ನ ನಾವು ಜಯಿಸ್ಲಿಕ್ಕೆ ಸಾಧ್ಯವಿಲ್ಲ. ಸೈತಾನನ್ನ ಅಂತ ಹೇಳಿದ್ರೆ ನಿಮ್ಮ ಜೀವಿತದಲ್ಲಿ ಬರುವಂಥ ಪ್ರಾರಂಭದಲ್ಲಿ ಕೆಟ್ಟ ಆಲೋಚನೆ, ನಿಮ್ಮ ಆಂತರದಲ್ಲಿ ಬರುವಂಥ ಹೋರಾಟಗಳು, ನಿಮ್ಮ ಸ್ನೇಹಿತರ ಮಧ್ಯದಲ್ಲಿ, ಆತ್ಮೀಯರ ಮಧ್ಯದಲ್ಲಿ ಬರುವಂಥ ಹೋರಾಟಗಳು, ಕೆಲವು ಸಾರಿ ಒಂದು ಯಾರಾದರೂ ಒಂದು ಇಬ್ಬರು ಮೂರು ಜನ ಒಬ್ಬರ ಜೊತೆ ಇದ್ಬಿಟ್ರೆ ನಾನು ಭಯ ಪಡ್ತೀನಿ, ಎಲ್ಲಿ ಗಲಾಟೆ ಮಾಡ್ಕೊಬಿಟ್ರು ನಮ್ಮ ಸಭೆಯಲ್ಲಿ, ಎಲ್ಲಿ ಅನ್ನೋ ಮಾತಿಗೆ ಸ್ಟಾರ್ಟ್ ಆಗ್ಬಿಟ್ಟದ ಅಂತ. ಈ ರೀತಿ ಸೇವಕನಾಗ ನಾನು ಭಯ ಪಡಬೇಕಾ? ನನ್ನ ಸಭೆಯಲ್ಲಿ ಒಬ್ಬರು ಕೂಡ ಜಗಳಕ್ಕೆ ಪ್ರಯತ್ನವೇ ಮಾಡಲ್ಲ ಅಂತ ನನಗನ್ನಿಸ್ಬೇಕು. ಆಮೇಲೆ ಏನೇ ನಡೆದಿರಲಿ ಎಲ್ಲವನ್ನ ಪ್ರೀತಿಯಿಂದ ಸರಗಿಸ್ಕೊಂಡು ಹೋಗ್ಬಿಡ್ತಾರೆ. ಇದರಲ್ಲಿ ಕಂಡಂಥ ಮಧು ಹೇಳ್ತಾ ಇದ್ರು, ಇವತ್ತು ನಮ್ಮ ಸಭೆನ ಎಷ್ಟು ಚೆನ್ನಾಗಿ ಬೆಳೆಸ್ತಿದ್ರಿ ಪಾಸ್ಟ್ರೆ, ನೀವಿಲ್ಲದೇ ಇದ್ರು ಒಬ್ಬರು ಪ್ರಸಂಗ ಮಾಡೋದಕ್ಕೆ ಸಿದ್ಧವಾಗಿರ್ತಾರೆ ಪಾಸ್ಟರ್ ಚರ್ಚಲ್ಲಿ ಅಂತ. ಈ ಮಾತು ಕೇಳಿ ನಂಗೆ ಭಾಳ ಸಂತೋಷ ಆಯಿತು. ಇನ್ನೂ ಯಾವ ಥರ ಹೋಗ್ಬೇಕು ಗೊತ್ತಾ? ನಾನು ಇಲ್ಲದೇ ಇದ್ದರೆ ನಾನಿಲ್ಲ ಅನ್ನೋ ಕೊರತೆನೇ ಕಾಣದಿರೋ ಹಾಗೆ ನಾವು ಒಬ್ರಿಗೊಬ್ರು ಪ್ರೀತಿಸ್ಬೇಕು. ಆಮೇಲೆ ನಾನಿಲ್ಲ ಅಂದರೆ ಅನಿಸ್ಬಾರ್ದು, ಯಾರಾದರೂ ಬಂದಿದ್ದಾರೆ ಪಾಸ್ಟರ್ ಯಾರು ಅಂತ ಕನ್ಫ್ಯೂಸ್ ಆಗಬೇಕು ಜನಕ್ಕೆ, ಹೊಸಬರು ಬಂದವ್ರಿಗೆ. ಎಲ್ಲರೂ ಈ ಥರ ಪ್ರೀತಿಸಿದವ್ರಲ್ಲ, ಯಾರು ಪಾಸ್ಟರ್ ಇದರಲ್ಲಿ? ಹಲ್ಲೆಲೂಯಾ. ಆ ರೀತಿಯಾದಂಥ ಪ್ರೀತಿ ಎಲ್ಲಿ ಬರುತ್ತೆ ಗೊತ್ತಾ? ವಾಕ್ಯವನ್ನು ಅರಿತವರಿಗೆ. ಸೈತಾನನ್ನು ಜಯಿಸುವಂಥ ಮಾರ್ಗ ಇದು. ಸೈತಾನನ್ನು ಯಾಕೆ ನಾವು ಜಯಿಸೋಕ್ಕಾಗ್ತಿಲ್ಲ ಅಂದರೆ ವಾಕ್ಯದಲ್ಲಿ ನಾವು ನೆಲೆಗೊಂಡಿಲ್ಲ. ವಾಕ್ಯ ಅದ್ರ ಮೇಲೆ ವಚನ ಓದಮ್ಮ, ಅದ್ರ ಮೇಲೆ ಏನು? ಯೌವನಸ್ಥರೇ ನೀವು ಶಕ್ತರಾಗಿರೋದ್ರಿಂದ.
ಶಕ್ತರಾಗಿರುವ
ಯೌವನಸ್ಥರಿಗೆ ಬೈಬಲ್ ಹೇಳ್ತಿದೆ ಏನಂತ? ನೀವು ಶಕ್ತರು. ಶಕ್ತರು ಅಂದ್ರೆ ಏನರ್ಥ? ಶಕ್ತರು ಅಂದ್ರೆ ನಿಮ್ಮ ಕೈಲಿ ಆಗತ್ತೆ, ನಿಮ್ಮ ಕೈಲಿ ಆಗತ್ತೆ. ಎಬಿಲಿಟಿನ, ಕೇಪಬಿಲಿಟಿ, ಸಾಮರ್ಥ್ಯವುಳ್ಳವರು. ನಿಮಗೆ ಸಾಮರ್ಥ್ಯ ಇದೆ. ಈ ಯಾರನ್ನ ಗೆಲ್ಲೋದಕ್ಕೆ? ಸೈತಾನನ್ನ ಜಯಿಸೋದಕ್ಕೆ ನಮಗೇನಿದೆ? ಈ ಮಾತನ್ನ ಎಲ್ರಿಗೂ ಪಕ್ಕದಲ್ಲಿ ಹೇಳ್ರಿ, ಸಂತೋಷವಾಗಿ ಹೇಳ್ರಿ, ಸೈತಾನ್ ಜಯಿಸೋದಕ್ಕೆ ನಿಮ್ಗೆ ಸಾಮರ್ಥ್ಯ ಇದೆ. ಹೇಳಬೇಕು, ಅವನ ಗೊತ್ತು ಬಿಡು ಅವನ ಬಗ್ಗೆ, ನಾನು ಸೋಲಿಸ್ತೀನಿ. ಕೆಲವರು ಸೈತಾನ ಅಂದ್ರೆ ಸಾಕು ಪಾಸ್ಟರ್ಕರ ಪಾಸ್ಟರ್ಕರ ಅಂತಾರೆ. ಆಯ್ತಕ್ಕೆ ನಿಮ್ಮೊಳಗೆ ಬರಬೇಕು ಸೈತಾನ, ನಾನು ನೋಡ್ಕೋತೀನಿ, ನಾನು ನೋಡ್ಕೋತೀನಿ. ಕೆಲವರು ಬೈಬಲ್ ತಗೋ, ಬೈಬಲ್ ತಗೋ ಅಂತಾರೆ. ನೋ ನೋ ಎಲ್ಲ ನೋಡಲ್ಲ ಸೈತಾನ. ಯಾರೋ ಒಬ್ಬ ಸಹೋದರಿ ನನಗೆ ನೋವಾಯಿತು ಆ್ಯಕ್ಚುಲಿ ಅವ್ರು ಹೇಳಿದಾಗ, ಓದಕ್ಕೂ ಬರುತ್ತೆ. ಬೈಬಲ್ ಯಾವಾಗಲೂ ನನ್ನ ತಲೆ ಮೇಲೆ ಇಟ್ಕೊಂಡ್ ಮಲಿಕೊಳ್ಳೋದು ಪಾಸ್ಟ್ರೆ ಅಂದರು. ತಲೆ ಇಲ್ಲೇ ಇಟ್ಕೊಂಡ್ ಮಲಿಕೊಳ್ಳೋದಂತೆ, ದಿಂಬ ಹಾಕಲ್ವಂತೆ. ದಿಂಬ ಹಾಕಿದ್ರೆ ನೊಂದದಂತೆ, ಬೈಬಲ್ ಹಾಕಿದ್ರೆ ಒಂಚೂರು ನೋವು ಬರಲ್ವಂತೆ. ಇದಕ್ಕೆ ನಾನು ಸಂತೋಷ ಪಡ್ಬೇಕಾ? ದೇವ್ರೇ, ಯಾತಿಗೆಲ್ಲ ಬೈಬಲ್, ಇದಕ್ಕೆಲ್ಲ ಎಷ್ಟು ಜನ ಪ್ರಾಣ ಕೊಟ್ಟರು ಸ್ವಾಮಿ, ಇವಳು ನಿದ್ದೆ ಮಾಡೋಕ್ಕೆ ಭಾಳ ಬೇಸರ ಆಯಿತು. ಹೇಳಲಿಲ್ಲ ಇನ್ಯಾರು, ಅದು ಆಗ ಬೆಳಿಗ್ಗೆ ಅಂತ ಹೇಳೋಕ್ಕಾಗಲಿಲ್ಲ ನನಗೆ. ಹೌದಾ, ಭಾಳ ಸಂತೋಷ ಅಂತ ಹೇಳಿದೆ ನಾನು. ತಲೆ ತಲೆ ಹಾಕೊಂಡ್ರೆ ಫಸ್ಟ್ ನಂಗೆ ನಿದ್ದೆ ಬರೋದು, ಇಲ್ಲ ಅಂದ್ರೆ ಸಹಿಸಲಾಗದು ನೋವು. ಅಲ್ಲೆಲೂಯ. ಸಾರ್ಥಕವಾಯ್ತು ಯಾಕೆ ಈ ಅಮ್ಮನಿಗೆ ಬೈಬಲ್ ಕೊಟ್ಟೆ ನಾನು ಅನ್ಕೊಂಡು.
ವಾಕ್ಯವು ನನ್ನಲ್ಲಿ ಇದ್ದರೆ ನಾನು ಸಾಮರ್ಥ್ಯವುಳ್ಳವನಂತೆ, ನಾನು ಎಬಿಲಿಟಿ, ನಾನು ಶಕ್ತನಾಗಿರ್ತೀನಿ. ಯೇಸು ಸ್ವಾಮಿ ಅಂತ ದೇವ್ರಿಗೊಂದು ಹೆಸರಿದೆ ಸರ್ವಶಕ್ತನು, ನನಗೂ ನಿಮಗೊಂದು ಹೆಸರಿದೆ ಶಕ್ತನು. ಆಮೇಲೆ ಆತ ಸರ್ವಕ್ಕೂ ಸಾಧಿಸಲಿಕ್ಕೆ ಶಕ್ತನು, ನಾನು ಸೈತಾನನನ್ನು ಜಯಿಸಲಿಕ್ಕೆ ಶಕ್ತನು. ಆಮೇಲೆ ಎಲ್ಲರ ಜೊತೆ ಇದ್ದೀರಾ? ಈ ಒಂದು ಯಾವತ್ತು ಇವತ್ತು ಸಭೆಯಲ್ಲಿ ಮುಗಿಸಿ ಹೋಗ್ತಿರುವಾಗ ಒಬ್ಬೊಬ್ಬರು ನೋಡಿದಾಗ ನಿಮ್ಗೆ ಹೆಂಗಿರ್ಬೇಕು ಗೊತ್ತಾ? ನಾನು ಶಕ್ತಳು, ದ್ವೇಷ ಮಾಡೋ ನಿನ್ನ ಜೊತೆ ಮಾತಾಡೋಕ್ಕಾಗದಿರೋ ಶಕ್ತಳ ನಾನು ಶಕ್ತಳು. ಆಮೇಲೆ ಪಕ್ಕದ ಮನೆಯವ್ರು ಜಗಳ ಆಡಲಿ, ನಾ ಶಕ್ತನು, ನಾನು ಜೊತೆ ಮಾತಾಡ್ತೀನಿ, ನಾ ಶಕ್ತನು. ನಿನ್ನ ಜೊತೆ ನಿನ್ನ ಮಾತ್ರ ತಿರಸ್ಕಾರ ಮಾಡಿರಲಿ. ಇವತ್ತು ಉದಾಹರಣೆಗೆ ನಮ್ಮ ಶುಕ್ರವಾರ, ಈ ಶುಕ್ರವಾರ ನಮ್ಮ ಪುಷ್ಪ ಅವರ ಮದುವೆ ಇದೆ. ಇದು ಮೂರನೇ ಅನೌನ್ಸ್ಮೆಂಟ್, ಗಮನಿಸ್ರಿ. ನೋಡೇ ಬಿಡೋಣ ಕ್ರಿಸ್ತನ ಪ್ರೀತಿಯೊಂದಿಗೆ ಅವ್ರನ್ನ ಉತ್ಸಾಹ ಪಡಿಸೋಣ, ಹೋಗೋಣ, ಅವ್ರನ್ನ ಪ್ರೀತಿಸೋಣ, ಅವ್ರನ್ನ ಸಂತೋಷವಾಗಿ ಕಳಿಸೋಣ. ಹಲ್ಲೆಲೂಯಾ. ಆ ಒಂದು ಎಲ್ಲಿ ಕ್ರಿಸ್ತನ ಸುವಾಸನೆಯ ಮೂಲಕ ಬೀರಬೇಕು. ಈ ಒಂದು ವೈರಾಗ್ಯ ನಿಮ್ಮೊಳಗೆ ಬರಬೇಕಾಗಿದೆ ಪ್ರಿಯ ಸಭೆಯೇ. ನಾನು ಮಾತನಾಡ್ತಿರುವಂಥದ್ದು ಹೇಗೆ ಜಯಕರವಾಗಿ ನಾವು ಜೀವಿಸಬೇಕು ಅಂತ. ನನ್ನ ಸಭೆ ಜನ ಜಯಕರವಾಗಿ ಜೀವಿಸಿದ್ರೆ ಪ್ರತಿ ವಾರ ನೀವು ಬರುವಂಥ ರೀತಿಯೇ ವ್ಯತ್ಯಾಸವಾಗಿರುತ್ತೆ, ವ್ಯತ್ಯಾಸವಾಗಿರುತ್ತೆ. ಅನೇಕರು ಆಟೋಗಳಲ್ಲಿ ಬಂದು ಇಳಿತಾರೆ. ನನಗೆ ಭಾಳ ನೋವಾಗುತ್ತೆ, ದೇವರೇ ಎಷ್ಟೆಲ್ಲ ಹಣ ಖರ್ಚು ಮಾಡಿ ಇಷ್ಟು ದೂರ ನಿನ್ನ ಬಳಿ ಓಡಿ ಬರ್ತಿದ್ದಾರೆ, ಇವ್ರಿಗೆ ನನ್ನ ಮೂಲಕ ಏನು ಇಟ್ಟಿದೆಯಾ ಸ್ವಾಮಿ, ಇವ್ರಿಗೆ ನಾನು ಏನು ಕಾದಿರಲಿ? ಅದಕ್ಕಾಗಿ ಮಧ್ಯರಾತ್ರಿ ನಾನು ಕಾದಿದ್ದೆ. ರಾತ್ರಿ ಶನಿವಾರ ಹೆಚ್ಚಾಗಿ ನಾನು ರಾತ್ರಿ ಸಮಯದಲ್ಲಿ ದೇವರ ಸಮ್ಮುಖದಲ್ಲಿ ಕೂತ್ಕೋತೀನಿ. ಕಾರಣ ಒಂದೇ, ನಿನ್ನನ್ನು ತವಕಿಸಿ ಬರುವ ಜನ ನೀನೇನು ಇಟ್ಟಿದೀಯಾ, ನೀನೇನು ಕೊಡ್ತೀಯ ಸ್ವಾಮಿ? ಅವರು ಸಾಧಾರಣವಾದ ಯಾವುದಕ್ಕೂ ಯೋಗ್ಯತೆ ಇಲ್ಲದ ನನ್ನನ್ನು ಹುಡುಕಿ ಬರ್ತಾ ಇಲ್ಲ, ನಿನ್ನನ್ನು ಹುಡುಕಿ ಬರ್ತಿದ್ದಾರೆ. ನನ್ನ ಮೂಲಕ ಅದು ಗೋಚರವಾಗಬೇಕು. ಇವತ್ತು ನೀವೆಲ್ಲರೂ ಆಸೆ ಪಡ್ರಿ, ದೇವರೇ ನಾವು ಹುಡುಕಿ ಬರ್ತಿದ್ದೀವಿ, ನಿಮ್ಮ ಸಮ್ಮುಖದಲ್ಲಿ ಹೋಗ್ತಿದ್ದೀವಿ, ನನ್ನನ್ನು ಅನೇಕರು ಹುಡುಕಿ ಬರುವಾಗ ನನ್ನ ಮೂಲಕ ಸುವಾಸನೆ ಹೊರಡಬೇಕು, ನಾನು ಸೈತಾನನ ಜಯಿಸುವವನಾಗಿರಬೇಕು. ನಮ್ಮ ಆಸೆ ರೋಗಿಗಳ ಮೇಲೆ ಕೈ ಇಟ್ಟರೆ ರೋಗಿಗೆ ಕಾರಣವಾಗಿದ್ದ ದುಷ್ಟನು ಸೈತಾನನು ಎದುರಿಗೆ ಓಡೋಗ್ಬೇಕು. ನಾವು ಏನು ಹೊಂದ್ಕೊಂಡಿದ್ದೀವಿ ಇಷ್ಟು ವರ್ಷ ಸಾಲಲ್ಲ, ಇನ್ನು ಮೇಲಿನ ಹಂತಕ್ಕೆ ನಾವು ಹೋಗಬೇಕು. ಪಾಸ್ಟರ್ ಮಾತ್ರ ಅಲ್ಲ, ಪ್ರತಿಯೊಬ್ಬರು ಕೂಡ, ಪ್ರತಿಯೊಬ್ಬರು ಕೂಡ. ಹಲ್ಲೆಲೂಯಾ. ನಾವು ಶಕ್ತರಾಗಿದ್ದೀವಂತೆ. ಅಂದ್ರೆ ಅದ್ರ ಮೇಲೆ ಏನೋದಮ್ಮ? ಸರಿ, ನಾನೇ ಓದ್ತೀನಿ. ನೀವು ಬಲ್ಲವರಾಗಿರುವುದರಿಂದ ನಿಮಗೆ ಬರೆಯುತ್ತೇನೆ. ಅದರ ಅರ್ಥ ಏನು? ನಾವು ತಿಳಿದವರಂತೆ. ಪಕ್ಕದಲ್ಲಿ ನೋಡ್ಬಿಟ್ಟು ಕೇಳಿ ನೀವು ತಿಳಿದಿದ್ದಾರೆ ಅಂತ. ಹ್ಞೂ ಗೊತ್ತು. ಓಪೋ ಮೊಬೈಲ್ ಬಗ್ಗೆ ಬೇಕಾ, ಸ್ಯಾಮ್ಸಂಗ್ ಮೊಬೈಲ್ ಬೇಕೆ? ಒಬ್ರು ಯಾವಾಗ ಹೇಳ್ತಾರೆ ರೆಡ್ಮಿ ರೆಡ್ಮಿ ಅಂತ. ರೆಡ್ಮಿ ಬಗ್ಗೆ ಬೇಕಾ? ಅದ್ರ ಬಗ್ಗೆ ಗೊತ್ತು. ಯಾರ ಬಗ್ಗೆ ಗೊತ್ತಿರುವಂಥದ್ದು ಹೇಳ್ತಿದ್ದಾರೆ? ಆದಿಯಿಂದ ಮೇಲ್ವಚನ, ಆದಿಯಿಂದಿರುವ,
ಆದಿಯಿಂದಿರುವಾತನನ್ನು ನೀವು ಬಲ್ಲವರಾಗಿರುವುದರಿಂದ.
ಆದಿಯಿಂದ ಇರುವಂಥ ದೇವರು. ಇವತ್ತು ಇಲ್ಲಿ ಕೂಡಿರುವಂಥ ಎಲ್ಲರಿಗೂ ಗೊತ್ತಿದೆ, ಆದಿಯಿಂದ ಇರುವಂಥ ದೇವರನ್ನ ಇವತ್ತು ನಾವು ಆರಾಧಿಸ್ತಾ ಇದ್ದೀವಿ. ಪ್ರಕಟಣೆ 1:8 ಏನು ಹೇಳ್ತದೆ? ತೆಗಿಬೇಡಿ.
ಅಷ್ಟೇ. ನಾನು ಹೇಳುವ ವಚನನೇ ಅದು. ನಾನೇ ಆದಿಯೂ ಅಂತ್ಯವೂ ಆಗಿದ್ದೇನೆ. ನನ್ನ ದೇವರು ಆದಿಯಿಂದಿದ್ದಂಥ ದೇವರು. ಎಷ್ಟು ಫೆಮಿಲಿಯರ್ ವರ್ಡ್ಗಳಿದೆ ಎಲ್ಲ ನೆನಪಿಟ್ಕೊಳ್ಳಿ. ನಮ್ಮ ದೇವರು ಆದಿಯಿಂದ ಇರುವಂಥ ದೇವರನ್ನು ನಾವು ಆರಾಧಿಸುತ್ತೇವೆ. ಆದಿಯಿಂದ ಇರುವಾತನನ್ನು ನಾವು ಬಲ್ಲವರಾಗಿರುವುದರಿಂದಲೂ, ಈಗ ಹೋದ್ರಿ ಮೇಲ್ಗಡೆಯಿಂದ, ಆದಿಯಿಂದ ಇರುವಾತನನ್ನು ನಾವು ಬಲ್ಲವರಾಗಿರುವುದರಿಂದಲೂ ನಿಮಗೆ ಬರೆದಿದ್ದೇನೆ. ಯೌವನಸ್ಥರೇ, ನೀವು ಶಕ್ತರಾಗಿರುವುದರಿಂದಲೂ, ನೀವು ದೇವರ ವಾಕ್ಯ ನಿಮ್ಮಲ್ಲಿ ನೆಲೆಗೊಂಡಿರುವುದರಿಂದಲೂ, ನೋಡಿ, ಜಯಿಸಿರುವುದರಿಂದಲೂ.
ನೀವು ಕೆಟ್ಟದನ್ನು ಜಯಿಸಿರುವುದರಿಂದ.
ನೋಡಿ, ಇದು ಯಾವುದು ಕೂಡ ಪಾಸ್ಟ್ ಟೆನ್ಸ್ ಅಲ್ಲ, ಪಾಸ್ಟ್ ಟೆನ್ಸ್ ಇದು ಅಂದರೆ ಮುಗಿದೋಗಿರುವಂಥದ್ದು, ಫ್ಯೂಚರ್ ಅಲ್ಲ. ನೀ ಗೆಲ್ತೀಯ, ನೀ ಜಯಿಸ್ತೀಯ ಹೇಳ್ತಾ ಇಲ್ಲ, ನೀ ತಿಳ್ಕೊತೀಯ ಅಂತಲ್ಲ. ನೀನು ತಿಳಿದಿದ್ದೀಯಾ, ನೀ ಶಕ್ತನಾಗಿದ್ದೀಯಾ, ಸೈತಾನ್ನ ಜಯಿಸ್ತವನಾಗಿದ್ದೀಯಾ. ಈ ಹೆಸರು ನನಗೆ ಈ ಬೈಬಲ್ ಈ ವಚನ ಓದಿದಾಗ ಇದು ನನಗೆ ಹೇಳ್ತದ? ಪ್ರಶ್ನೆ ಹಾಕೊಳ್ಳಿ ನೀವು. ಪ್ರಶ್ನೆ ಹಾಕೊಂಡ್ರೆ ಅದಕ್ಕೆ ಉತ್ತರ ಆದಷ್ಟು ಬೇಗ ಕಂಡುಕೊಳ್ಳಿ. ಈಗ ನಾನು ತಕ್ಕ ಮಟ್ಟಿಗೆ ಅವ್ರಿಗೆ ಹೇಳ್ತೀನಿ, ಆದಿಯಿಂದಿರುವ ಆತನ ನಾನು ಬಲ್ಲೆನು. ಗೊತ್ತಾ ನಿಮಗೆ? ಇದು ಹೇಳ್ಬೋದಾ ನೀವು? ನಾವು ನಮ್ಮ ದೇವರ ಆದಿಯಿಂದ ಹೇಳ್ಬೋದಾ? ಓಕೆ. ಎರಡನೇದು, ನೀವು ಬಲ್ಲವರಾಗಿರುವುದರಿಂದ ನಿಮಗೆ ಬರೀ ಯೌವನಸ್ಥರು ನೀವು ಶಕ್ತರಾಗಿರುವುದರಿಂದಲೂ, ನೀವು ಶಕ್ತರ, ಇದಕ್ಕೆ ಪ್ರಯತ್ನ ಮಾಡಿ. ನಾನು ಶಕ್ತನು. ಯಾವಾಗ ಗೊತ್ತಾ? ನಿಮ್ಮ ವಿರೋಧಿಸುವಂತಹ ಜನರನ್ನ ನೀನು ಪ್ರೀತಿಯಿಂದ ಮಾತನಾಡಿಸಿ ಅವರನ್ನ ಗೆದ್ದುಕೊಳ್ತೀಯ ನೋಡು, ಕ್ರಿಸ್ತನ ಸುವಾರ್ತೆ ಹರಡುತ್ತೆ ಅಲ್ಲ, ಆವಾಗ ನೀವು ಹೇಳ್ಬೋದು ನಾನು ಶಕ್ತಳು, ನಾನು ಶಕ್ತನು ಅಂತ. ವೀಕ್ನೆಸ್ಗಳನ್ನ ಹೇಳ್ಬೇಡಿ ಮತ್ತೊಬ್ಬರ ವೀಕ್ನೆಸ್ನ, ನೀನು ಸೋತವರು. ಪೌಲ ಬರೀತಾರೆ ಕೊರಿಂಥ ಸಭೆ ಬರೆಯುವಾಗ, ನಿಮ್ಮ ನಿಮ್ಮಲ್ಲಿ ಜಗಳಗಳು ಇರುವುದರಿಂದ ಯಾವುದಕ್ಕೆ ಗುರುತು? ನೀವು ಸೋತವರು ಅನ್ನೋದಕ್ಕೆ ಗುರುತು ಅಂತ ಬರೀತಾರೆ. ಜಗಳಗಳಿದ್ದರೆ, ವೈಮನಸ್ಸುಗಳಿದ್ದರೆ ಏನು ಗುರುತು? ಸೋತವರು. ನಾನು ಮಾತನಾಡ್ತಿರೋದು ಜಯಿಸುವಂಥ ವಿಷಯದಲ್ಲಿ ಮಾತನಾಡ್ತಾ ಇದ್ದೀನಿ. ನಾವು ಜಯಕರವಾಗಿ ಜೀವಿಸೋದ್ರ ಬಗ್ಗೆ ಮಾತನಾಡ್ತಿದ್ದೀನಿ. ಯಾರು ಮತ್ತೊಬ್ಬರ ಸಂಗಡ ಜಗಳ ಮಾಡ್ತಾರೋ ಅವರು ಸೋತವರು. ಹಲ್ಲೆಲೂಯಾ. ಆದ್ದರಿಂದ ಇನ್ನು ಮೇಲೆ ನಾನು ಏನು ಮಾಡಲ್ಲ, ನಮ್ಮ ಸಭೆಯ ಜನರ ಸಂಗಡ, ದೈವ ಜನರ ಸಂಗಡ ಜಗಳ ಆಡಲ್ಲ. ಹೇಳಿ ಪಕ್ಕದಲ್ಲಿ, ನಾನು ಯಾರ ಜೊತೆ ಜಗಳ ಆಡಲ್ಲ. ಅರಕೆ ಮಾಡ್ರಿ, ದೇವರ ಮುಂದೆ ಹೇಳ್ತಿದ್ದೀರಿ, ನಗನಗ್ತಾ ಕಾಮಿಡಿ ತಗೋಬೇಡಿ. ನಾನು ಯಾರ ಜೊತೆ ಜಗಳ ಆಡಲ್ಲ, ಜಗಳ ಆಡಲ್ಲ, ಜಗಳ ಆಡೋದು ಬೇಡ. ಹಲ್ಲೆಲೂಯಾ. ಓಕೆ, ಸಮಯ ಮುಗಿದಿದೆ. ಕರ್ತನು ಈ ವಾಕ್ಯಗಳ ಮೂಲಕ ನಮ್ಮನ್ನು ಆಶೀರ್ವಾದ ಮಾಡಲಿ. ಎದ್ದು ನಿಂತುಕೊಳ್ಳುವ, ಎದ್ದು ನಿಂತುಕೊಳ್ಳುವ.